ಇಲ್ಲ, ಕುಂದ್ರಕ್ಕೆ ಜಾಗ ಇಲ್ಲ, ಮಕ್ಕಳನ್ನ ಬೆಳ್ಸಕ್ಕೆ ಜಾಗ ಇಲ್ಲ, ಎಷ್ಟೋ ಇದಾರೆ. ಆದ್ರೆ ಅಲ್ಲ ಇಷ್ಟು ದೊಡ್ಡ ಜಾಗ ಕೊಟ್ಟಿದಾನ, ಇದು ಅಲ್ಲ ಕೊಟ್ಟಿದ್ದ ನಿಯಮತ್ತು. ಇದಕ್ಕೆ ನಾವು ಒಂದು ಮಿನಿಮಮ್ ಒಂದು ನಾಲ್ಕು ರಕಾತ್ ಜುಹರ್, ಒಂದು ಅಸರ್ ನಾಲ್ಕು ರಕಾತ್, ಮಗ್ರಿಬ್ ಒಂದು ಮೂರ್ ರಕಾತ್, ಇಶಾ ಒಂದು ನಾಲ್ಕು ರಕಾತ್, ಫಜ್ರ್ ಒಂದು ಎರಡು ರಕಾತ್, ಇಷ್ಟಾದ್ರೂ ನಮಾಜ್ ಅದಾ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ಬೇಕು. ನಾವು ಇಷ್ಟು ಕೂಡ ಅಲ್ಲಾನಿಗೆ ಅಬಾರಿ ಇಲ್ಲ. ಉದಾಹರಣೆಗೆ ನಿಮ್ ಕೇತಲ್ಲಿ ಕೆಲಸ ಮಾಡ್ತಾರ, ಕೆಲಸ ಮಾಡೋರಿಗೆ ನೀವು ವಾಪಸ್ ಏನ್ ಕೊಡ್ತೀರಿ? ಅಜುರ್ ಕೊಡ್ತೀರಿ. ಏನು ಎಷ್ಟು ಕೆಲಸ ಮಾಡಿದ್ಯಾ ಹಿಸಾಬಾಗಿ ಕೊಡ್ತೀರಿ. ಸುಮ್ನೆ ಅವ್ನು ಬಂದು ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ನಿಂತ್ಕೊಂಡು ನೋಡಿದ್ರೆ ನೀವು ರೊಕ್ಕ ಕೊಡ್ತೀರೇನ್ರಿ? ಯಾಕೆ ಕೊಡೋದಿಲ್ಲ? ಅವ್ನ್ ಕೆಲಸ ಮಾಡಿಲ್ಲ ಅಂತೀರಿ. ಅಲ್ಲ, ಆರು ಎಕರೆ ಜಾಗ ಕೊಟ್ಟಿದಾನ, ಅವನ್ ಇಷ್ಟು ಕಣ್ಣು ಕೊಟ್ಟಿದಾನ, ಕೈಕಾಲು ಕೊಟ್ಟಿದಾನ, ಎಲ್ಲ ಕೊಟ್ಟಿದಾನ. ಒಂದ್ ವಕ್ತ ನಮಾಜ್ ಮಾಡ್ದೆ ಸುಮ್ನೆ ನಿಂತ್ಕೊಂಡು ನೋಡಿದ್ರೆ ನಾಳೆ ಅವ್ನ್ ಕೇಳಲ್ಲ ಏನಪ್ಪ, ಏನ್ ಜವಾಬ್ ಕೊಡ್ಬೇಕು ನಾವು? ನಾವು ಕೆಲಸ ಮಾಡ್ದ ಒಂದು ಸೆಕೆಂಡ್ ಕೆಲಸ ಮಾಡ್ದೆ ಸುಮ್ನೆ ಕುಂದ್ರೆ ನಾವು ಬಿಡೋಂಗಿಲ್ಲ. ಅದೇ ಆರು ಎಕರೆ ಜಾಗ ಕೊಟ್ಟು ಇಷ್ಟು ನಿಯಮತ್ ಕೊಟ್ಟು ಒಂದು ವಕ್ತ ನಮಾಜ್ ಮಾಡದೇ ಇದ್ರೆ ಅಲ್ಲ ನಮಗೆ ಮಾಫ್ ಮಾಡೋದಿಲ್ಲ. ಈ ಜಾಗ ನಾಳೆ ನಮಗ್ ಬದುವಾಗಿ ನಿಲ್ತದ. ಈ ಜಾಗ ನಾಳೆ ನಮ್ಗೆ ಬದುವ ಆಗಬಾರ್ದು, ನಮಗೆ ವಿರುದ್ಧ ಆಗ್ಬಾರ್ದು ಅಂತ ಹೇಳಿದ್ರೆ ಮಿನಿಮಮ್ ಅದಕ್ಕೊಂದು ಶುಕ್ರ ಅದಾ ಮಾಡುವಂತ ಐದು ವಕ್ತ ನಮಾಜ್ ಅದಾ ಮಾಡ್ರಿ. ಮತ್ತೆ ಹೇಳ್ತೀರಿ ನೀವು, ತುಂಬಾ ಮಂದಿ ಹೇಳ್ತಾರೆ ನಮಗೆ, ನಮ್ಗೆ ಗೊತ್ತೈತಿ, ಹಜರತ್ ಹಮೆ ನಮಾಜ್ ನೈ ಪಡೆ, ಹಜರತ್ ನಮಾಜ್ ನೈ ಸೀಖೆ, ಹಮೆ हमें सीखने वाला कोई भी नहीं था, हमें कैसा नमाज पढ़ना, सिर्फ मैं बोल रहा हूं तुम्हें सीखने की जरूरत नहीं, कैसा हम वैसा नमाज पढ़ो। हजरत के ज्यादा तुम्हारा नमाज बहुत जल्दी कबूल होता. ನನಗಿಂತ ಮೊದಲು ನಿಮ್ಮ ನಮಾಜ್ ಕಬೂಲ್ ಹೋಗ್ತದ. ನಾನ್ ನಮಾಜ್ ಮಾಡೋದಕ್ಕಿಂತ ಬಹಳ ದೊಡ್ಡ ಸವಾಬ್ ನಿಮಗಿದೆ. ಆದ್ರಿಂದ ಗೊತ್ತಿರೋ ಥರ ನಮಾಜ್ ಮಾಡಿ, ಅದೆಷ್ಟು ಬರ್ತದೋ ಅಷ್ಟು ಮಾಡಿ, ಅದು ಕಬೂಲ್ ಆಗೇ ಆಗ್ತದ. ಇವತ್ತಲ್ಲ ನಾಳೆ ಅದ್ರ ಫಲ ಗೊತ್ತಾಗ್ತದೆ. ನಾಳೆ ಯಾರು ಇದನ್ನ ತಗೊಂಡೋಗೋದಿಲ್ಲ, ನಾವೆಲ್ಲ ಇಂತಿಕಾಲ ಆಗೋರೆ, ಯಾರಿಗೇನು ಸಿಗೋದೇನಿಲ್ಲ. ಆದ್ರಿಂದ ಚೆನ್ನಾಗಿ ಬದುಕಲಿಕ್ಕೆ, ಐದು ವಕ್ತ ನಮಾಜ್ ಅದಾ ಮಾಡ್ಲಿಕ್ಕೆ, ರೋಜಾ ನೋಡ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಪಡೋಣ. ಪ್ರತ್ಯೇಕವಾಗಿ ನಿಮ್ಮ ಮಕ್ಕಳು ಎಷ್ಟು ಮಂದಿ ಇದ್ದಾರೋ ಅಷ್ಟು ಮಂದಿಯನ್ನ ಮಕ್ತಬಕ್ಕೆ ನಮ್ಮ ಮದ್ರಸ ಕಳಿಸಿ, ನಾವು ಅವ್ರಿಗೆ ಕಲಿಸ್ತೀವಿ. ಏನಿಲ್ಲ ಅಂದ್ರು ನಾಳೆ ನೀವ್ ಇಂತಿಕಾಲಾಗಿ ಮಲಗಿದ್ರೆ ನಿಮ್ ಜನಾಜದ ಮುಂದೆ ನಾನ್ ದುವಾ ಮಾಡಿದ್ರೆ ಹೆಂಗ್ ನಮಾಜ್ ದುವಾ ಮಾಡ್ತೀನಿ ಅಂತ ಹೇಳಿದ್ರೆ, ಯಾ ಅಲ್ಲ ಈ ಜನಾಜಕ್ಕೆ ನೀನ್ ಮಗ್ಫಿರತ್ ಕೊಡು ಅಂತ ಹೇಳ್ತೀವಿ. ಅದೇ ನಿಮ್ ಮಕ್ಕಳು ಖಾಸಾಗಿ ದುವಾ ಮಾಡೋದಾದ್ರೆ ಕಣ್ಣೀರ್ ಹಾಕಿ ಮನ್ಸೊಳಗಿಂದ ದುವಾ ಮಾಡ್ತಾರ ಮಕ್ಕಳು. ಅಲ್ಲ, ನನ್ನ ತಾಯಿ ಹೋಗ್ತಾ ಇದ್ದಾರ, ಅವ್ರು ಗಲ್ತಿ ಮಾಡಿದ್ರೆ ಮಾಫ್ ಮಾಡು, ಜನ್ನತ್ ಕಳಿಸ್ಕೊಡು ಅಂತ ಮಕ್ಕಳು ಮನಸ್ಸೊಳಗಿಂದ ದುಃಖವಾಗಿ ಕಣ್ಣೀರ್ ಹಾಕಿ ದುವಾ ಮಾಡ್ತಾರ. ಅಂತ ಒಂದು ಮಕ್ಕಳು ನಾವು ಸೃಷ್ಟಿ ಮಾಡಿ ಕೊಡ್ತೀವಿ ನಿಮ್ ಕೈಗೆ. ಇನ್ಶಾ ಅಲ್ಲಾ ನಿಮ್ ಮಕ್ಕಳನ್ನ ಕಲಿಸಿ ನಿಮ್ಮೆಲ್ಲರ ಜೀವನ ಎಲ್ಲ ಖೈರ್ ಮಾಡಿಕೊಡ್ಲಿ. आप सभी लोगों को अल्लाह खैर बरकत इज्जत अता फरमाए। एक खेत में ज्यादा ज्यादा आप लोगों का क्या जरूरत है सभी एक खेत का वजह से करने के अल्लाह तौफीक अता फरमाए। आपका घर में।